ಬಂಧಿಸಬೇಕು, ಭಾರತದಿಂದ ಗಡಿಪಾರು ಮಾಡಲೇಬೇಕು, ಭಾರತದಿಂದ ಗಡಿಪಾರು ಮಾಡಲೇಬೇಕು. ಕಿಶೋರ್ ವಕೀಲನನ್ನು
ಬಂಧಿಸಲೇಬೇಕು.
ಕಿಶೋರ್ ವಕೀಲನನ್ನು ಭಾರತದಿಂದ ಗಡಿಪಾರು ಮಾಡಲೇಬೇಕು. ಕಿಶೋರ್ ನಾರಾಯಣ ವಕೀಲನನ್ನು ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ನಾಲಾಯಕ ಕಿಶೋರನಿಗೆ, ನಾಲಾಯಕ ಕಿಶೋರನಿಗೆ, ನಾಲಾಯಕ ಕಿಶೋರ ವಕೀಲನಿಗೆ, ಅವಿವೇಕಿ ವಕೀಲನಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಏನೇ ಬರಲಿ.
ಉತ್ತರ ಕೊಡು. ಶೂ ಎಸೆದಿದ್ದು ಯಾರ ಮೇಲೆ? ಗವಾಯಿ ಅವ್ರ ಮೇಲೆ ಅಲ್ಲ, ಸಂವಿಧಾನದ ಮೇಲೆ, ಈ ದೇಶದ ಮೇಲೆ. ಈಗೂ ನಾವು ಸುಮ್ ಕುಂತ್ರ, ನಾ ಹಿಂದ ರಗಡ್ ಸರ ಇದೇ ವೇದಿಕೆ ಮೇಲೆ ಹೇಳ್ತಿದ್ವಿ ಸಾಹೇಬ್ರು, ನಾವು ಇವತ್ತು ಅಲ್ಪಸಂಖ್ಯಾತರ ಟಾರ್ಗೆಟ್ ಅದರ ನೆಕ್ಸ್ಟ್ ಟಾರ್ಗೆಟ್ ದಲಿತರು ಅಂತ ಹೇಳ್ತಿದ್ವಿ. ಆ ಟಾರ್ಗೆಟ್ ಸ್ಟಾರ್ಟ್ ಆಗೈತಿ. ಮಣ್ಮನೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ನಿಂದ ಸ್ಟಾರ್ಟ್ ಆಗಿತ್ತು ದಸರಾ ಟೈಮ್. ಸನಾತನ ಧರ್ಮ ಹೇಳುತ್ತೆ, ದಲಿತ ಮಹಿಳೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಪಣೆ ಮಾಡಬಾರದು. ಹೌದ್ರೆ? ಕೇಳಿರಿಲ್ಲ? ಗಪ್ಪ ಕುಂತೀವಿ ನಾವು ಅವಾಗ. ಏನ್ ದಲಿತ ಮಹಿಳೆ ಬಗ್ಗೆ ಮಾತಾಡೋಣ ಅಂತ ಅಲ್ಪಸಂಖ್ಯಾತರು ಸುಮ್ ಕುಂದ್ರುದು, ಅಲ್ಪಸಂಖ್ಯಾತರ ಬಗ್ಗೆ ಪೈಗಂಬರ ಬಗ್ಗೆ ಮಾತಾಡೋಣಂತ ನಾವು ಹಿಂದುಳಿದವರು ಸುಮ್ ಕುಂದ್ರುದು. ಈ ಸುಮ್ ಕುಂದ್ರುದನ್ನ ಬಂಡವಾಳ ಮಾಡ್ಕೊಂಡು ಇವ್ರು ಮುಂದುವರಿಯಕತ್ತಾರೆ. ಇವತ್ತು ಗವಾಯಿ ಅವ್ರ ಮೇಲೆ ಆದಂತ ಒಂದು ಅವಮಾನ ಯಾರ ಮೇಲಿನ ಅವಮಾನ? ಅದು ಇಡೀ ಒಂದು ಜಾಗತಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಅಪಮಾನ ಆಗೈತಿ. ಇದನ್ನ ನಾವು ಖಂಡಿಸ್ಬೇಕಾಗೈತಿ. ಯಾವ ಮುಖಾಂತರ ಖಂಡಿಸ್ಬೇಕಾಗೈತಂದ್ರ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಶೋಷಿತರು, ಪ್ರಜಾಪ್ರಭುತ್ವವಾದಿಗಳಂತ ಏನ್ ಕರ್ಕೊಂತೀವಲ್ಲ, ಇವ್ರು ಎಲ್ಲಿ ತನಕ ಒಗ್ಗಟ್ಟಾಗಿ ಈ ಸ್ಟ್ರೈಕಿಗೆ ಬರೇ ದಲಿತ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯವ್ರು ಮಾತ್ರ ಕರೆ ಕೊಡಬಾರ್ದು, ಅವ್ರು ಕೊಡಬಾರ್ದು, ಎಲ್ಲರೂ ಸೇರಿ ನಾವು ಕೊಡಬೇಕಾಗಿದೆ. ಅಲ್ಲಿ ನನ್ನ ಹಿಡ್ಕೊಂಡು ನಾವೇ ಎಡವಾಕತ್ತೀವಿ. ಅಂಬೇಡ್ಕರ್ಗೆ ಅವಮಾನ ಆದ್ರೆ ದಲಿತ ಸೇನೆಯವರು ಏನೋ ಮುಷ್ಕರ ಕರೆ ಕೊಡುದು, ಬಸವಣ್ಣರಿಗೆ ಅವಮಾನ ಆದ್ರೆ ಲಿಂಗಾಯತರ ಕರೆ ಕೊಡುದು, ಕನಕದಾಸರಿಗೆ ಅವಮಾನ ಆದ್ರೆ ಕುರುಬರ ಕರೆ ಕೊಡುದು. ಹಿಂಗೆ ನಾವು ಒಡೆದೊಡೆದ ಅದಿವಲ್ಲ, ಅದೇ ನಮ್ಮ ದುರಂತ.
ವಿರೋಧಿಗಳು ಈ ದೇಶದಲ್ಲಿ ಏನು ಸನಾತನ ಧರ್ಮವಂತ ಹೇಳ್ಕೊಂಡು ಮನುವಾದಿಗಳು ಇವತ್ತು ಈ ದೇಶದ ಪವಿತ್ರವಾದ ಗ್ರಂಥ ಸಂವಿಧಾನದ ಬಗ್ಗೆ ಅವರಿಗೆ ಅರಿವಿರಲಾರ್ದಂಥವ್ರು. ಇವತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳ್ತೀವಿ ನಾವು. ಒಂದು ಸಂವಿಧಾನದ ಅಡಿಯಲ್ಲಿ ಅತ್ಯಂತ ಶ್ರೇಷ್ಠ ಒಂದು ಪೀಠ ಅಂದ್ರೆ ಅದು ಸರ್ವೋಚ್ಚ ನ್ಯಾಯಾಲಯ ಅಂತ ನಾವು ಭಾವಿಸ್ತೀವಿ. ಇವತ್ತು ಆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು, ಅವರಿಗೆ ಎಷ್ಟು ಗೌರವ ಇದೆ ಆ ಸ್ಥಾನಕ್ಕೆ, ವ್ಯಕ್ತಿಗೆಲ್ಲ ಇದೆ ಆ ಸ್ಥಾನಕ್ಕೆ. ಅದು ಸಂವಿಧಾನಾತ್ಮಕವಾಗಿ ಬರುವಂತ ಒಂದು ಹುದ್ದೆ. ಆ ಹುದ್ದೆಗೆ ಇವತ್ತು ಅಪಮಾನವನ್ನು ಎಸೆದು, ಶೂವನ್ನು ಎಸೆದು ಇವತ್ತೇನು ಕಿಶೋರ್ ಅವರು ಇವತ್ತು ಅಪಮಾನವನ್ನು ಮಾಡಿದ್ದಾರೆ. ಬಹುತೇಕ ನಮ್ಮ ದೇಶ ಇವತ್ತು ಕಳೆದ 78 ವರ್ಷದ ಒಂದು ಸ್ವಾತಂತ್ರ್ಯವನ್ನು ನಾವು ಸಂಭ್ರಮದಿಂದ ಜಾತ್ಯತೀತ ತಳಹಾದಿ ಮೇಲೆ ಈ ದೇಶ, ಈ ಸಂವಿಧಾನ ಒಂದು ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ರಚಿಸಲಾಗಿರುವಂಥದ್ದು. ಆ ಜಾತ್ಯತೀತ ತಳಹಾದಿಯನ್ನ ಒಪ್ಪಿಕೊಂಡಂತ ನಾವು ನೀವೆಲ್ಲ ಕೆಲವಷ್ಟು ಮನುವಾದಿಗಳು ಈ ಸನಾತನ ಧರ್ಮವನ್ನು ಒಪ್ಪಿಕೊಳ್ಳುವಂಥವ್ರು ಇಂಥ ಅಪಚಾರವನ್ನ, ಅವಮಾನವನ್ನ ಒಬ್ಬ ದೇಶದ ಪ್ರಜೆಯಾಗಿ ಆ ದೇಶಕ್ಕೆ ಮಾಡುವಂತವರು ಇವರು ನಿಜವಾದ ದೇಶದ್ರೋಹಿಗಳು ಅನ್ನೋ ಮಾತನ್ನು ನಾವು ಇವತ್ತು ಎತ್ತಿ ಹೇಳಬೇಕಾಗತ್ತೆ. ಯಾಕಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಮೂರ್ತಿಗೆ ಇವತ್ತು ಒಂದು ಕ್ಷುಲ್ಲಕ ಕಾರಣದಿಂದ ಅವರ ಮೇಲೆ ಶೂವನ್ನು ಎಸೆದು ಇವತ್ತು ಅಪಮಾನವನ್ನು ಎಸೆದ್ರು ಕೂಡ ಇವತ್ತು ನಮ್ಮ ದೇಶದಲ್ಲಿ ಆಡಳಿತ ಮಾಡಿರುವಂತಹ ಕೇಂದ್ರ ಸರ್ಕಾರ ಇವತ್ತು ಅವರ ಮೇಲೆ ಏನೇ ಕ್ರಮವನ್ನು ಜರುಗಿಸದೆ, ಯಾವುದೇ ಮೊಕದ್ದಮೆಯನ್ನು ದಾಖಲೆ ಮಾಡದೆ ಇದುವರೆಗೂ ಸುಮ್ಮನೆ ಕೂತಿದ್ದನ್ನ ನೋಡಿದ್ರೆ ಇವರು ಈ ದೇಶದ ಸಂವಿಧಾನದ ಪರವಾಗಿಲ್ಲ, ಪ್ರಜಾಪ್ರಭುತ್ವದ ಪರವಾಗಿಲ್ಲ, ಜಾತ್ಯತೀತ ತಳಹಾದಿ ಮೇಲೆ ಪರವಾಗಿಲ್ಲ, ಇವರು ಸನಾತನ ಧರ್ಮ ಮನುವಾದಿಗಳ ಪರವಾಗಿ ಇವತ್ತು ಇದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣ್ಬರ್ತಾ ಇದೆ. ಆದ ಕಾರಣ ಇವತ್ತು ನಾವು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ. ಈ ವ್ಯವಸ್ಥೆಯನ್ನು ನಾವು ಹೊಡೆದು ಹಾಕ್ಬೇಕು. ಇವತ್ತು ಈ ದೇಶದಲ್ಲಿ ಮೊನ್ನೆ ತಾನೇ ಒಂದು RSS ಸ್ವಯಂ ಸೇವಕ ಸಂಘಟನೆ ಅಂತ ಹೇಳ್ತಾರೆ, 100 ವರ್ಷ ಆಯ್ತು ಅಂತೇಳಿ ಆಚರಣೆಯನ್ನು ಮಾಡಿದ್ರು. ನಾನು ಈ ವೇದಿಕೆ ಮುಖಾಂತರ RSS ಮುಖ್ಯಸ್ಥರಿಗೆ, RSS ಸಂಘಟಕರಿಗೆ ಕೇಳ್ತೀವಿ, 100 ವರ್ಷ ನೀವು ಇವತ್ತು ಸಂಭ್ರಮವನ್ನು ಮಾಡಿದ್ರಿ, 100 ವರ್ಷದ ಸಾಧನೆ ಏನು ಅನ್ನೋದನ್ನು ಕೂಡ ನೀವು ಬಿಡುಗಡೆ ಮಾಡಬೇಕಾಗತ್ತೆ. ಈ ದೇಶಕ್ಕಾಗಿ ನಿಮ್ಮ ಕೊಡುಗೆ ಏನು?
ಈ ದೇಶಕ್ಕಾಗಿ ನೀವು ಏನ್ ಮಾಡಿದಿರಿ? ಈ ಮನುವಾದಿಗಳು ಈ ಒಂದು ಸನಾತನ ಧರ್ಮದ ಏನು ಹಿನ್ನೆಲೆ ಇರುವಂತಹ ಒಂದು ಸಂಘಟನೆ ಅಂದ್ರೆ ಅದು RSS ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅದಕ್ಕೆ ನಮ್ಮ ಉಸ್ಮಾನ್ ಗನಿ ಅವರು ಹೇಳ್ತಾ ಇದ್ರು, ಇವತ್ತು ಈ ದೇಶದಲ್ಲಿ ಅವರು ಒಂದು ಸಂವಿಧಾನವನ್ನು ವಿರೋಧ ಮಾಡ್ತಾರೆ, ಒಂದು ದಲಿತರನ್ನು ಕೂಡ ವಿರೋಧ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಒಂದು ಸಮುದಾಯನ ಟಾರ್ಗೆಟ್ ಮಾಡಿ ಅಲ್ಪಸಂಖ್ಯಾತರನ್ನ ಈ ದೇಶದಲ್ಲಿ ನಿರಂತರವಾಗಿ ಮನುವಾದಿಗಳು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ದಲಿತರನ್ನು ಕೂಡ ಮುಖ್ಯವಾಗಿ ಒಂದು ಚಿಕ್ಕ ಕಥೆಯನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುತೇಕ ನೀವು ಮಹಾತ್ಮ ಗಾಂಧೀಜಿಯವರನ್ನ ನಾವು ರಾಷ್ಟ್ರಪಿತಾಮಹ ಅಂತ ಒಪ್ಕೋತೀವಿ. ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರಪಿತಾಮಹ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ತುಂಡು ಬಟ್ಟೆಯನ್ನು ಹಾಕೊಂಡು ತಮ್ಮ ಬಟ್ಟೆಯನ್ನು ಕೂಡ ಬಿಟ್ಟು ಶ್ರೀಮಂತನ ಮನೆತನದಲ್ಲಿ ಜನಿಸಿರುವಂತಹ ವ್ಯಕ್ತಿ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತುಂಡು ಬಟ್ಟೆಯನ್ನು ಹಾಕೊಂಡು ಬೀದಿ ಬೀದಿ ಎಲ್ರು ಏನು ಅನೇಕ ಇವತ್ತು ದೇಶದ ಪರವಾಗಿ ಹೋರಾಟಗಳನ್ನ, ಸಂಘರ್ಷಗಳನ್ನ ಇವತ್ತು ಮಾಡಿ ಸ್ವಾತಂತ್ರ್ಯವನ್ನು ತಂದು ಕೊಟ್ರಲ್ಲ, ಅವರನ್ನ ಇವತ್ತು ಗುಂಡಿಟ್ಟು ಕೊಲ್ಲಾಯ್ತು ಸ್ವಾತಂತ್ರ್ಯ ಸಿಕ್ಕ ನಂತರ. ಅದಕ್ಕೆ ಬ್ರಿಟಿಷ್ ಹೇಳಿದ್ರು, ಇದು ಸುಮಾರು ನೂರಾರು 200 ವರ್ಷಗಳ ಕಾಲ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತು. ಅದರಲ್ಲಿ ಪ್ರಮುಖ ಮುಖ್ಯಸ್ಥರಾದಂತಹ ಮಹಾತ್ಮ ಗಾಂಧೀಜಿ ಅವರಿಗೆ ಒಂದು ಚುಕ್ಕೆ, ಒಂದಿಷ್ಟು ನಾನು ಗಾಯ ಆಗ್ಲಾರ್ದಂಗ ಅವರಿಗೆ ನೋಡ್ಕೊಂಡು ಸ್ವಾತಂತ್ರ್ಯವನ್ನು ಕೊಟ್ವಿ. ಆದ್ರೆ ಸ್ವಾತಂತ್ರ್ಯ ಸಿಕ್ಕು ಕೇವಲ ಒಂದು ವರ್ಷದೊಳಗ ಅವ್ರನ್ನ ಭಾರತೀಯರೇ ಗುಂಡಿಟ್ಟುಕೊಂಡ್ರಲ್ಲ, ಇದು ಸರಿನಾ ಅನ್ನೋ ಮಾತನ್ನ ಇವತ್ತು ಬ್ರಿಟಿಷರು ಕೇಳಿದಂತ ವಿಷಯ. ಇವತ್ತು ಯಾಕೆ ಮಹಾತ್ಮ ಗಾಂಧೀಜಿ ಅವ್ರನ್ನ ಕೊಂದ್ರು ಅನ್ನೋದನ್ನ ಮುಖ್ಯವಾಗಿ ನಾವು ಅರ್ಥೈಸ್ಕೊಳ್ಬೇಕಾಗಿದೆ. ಅವರ ಮೇಲೆ ಒಂದೇ ಬಾರಿ ಅಲ್ಲ, ಸ್ವಾತಂತ್ರ್ಯ ಸಿಕ್ಕ ನಂತರ 7 ಬಾರಿ ಅವರ ಮೇಲೆ ಅವರಿಗೆ ಹತ್ಯೆ ಮಾಡಬೇಕು ಅಂತ ಪ್ರಯತ್ನ ನಡೀತು. ಎದಕ್ಕೆ ಪ್ರಯತ್ನ ನಡೀತು, ಯಾದಕ್ಕೋಸ್ಕರ ಅವ್ರನ್ನ ಹೊಡಿಬೇಕಂದ್ರು ಸ್ವಾತಂತ್ರ್ಯ ಕೊಟ್ಟವ್ರನ್ನ ಮಹಾತ್ಮರನ್ನ ಅಂತಂದ್ರ, ಸ್ವಾತಂತ್ರ್ಯವನ್ನ ತಂದಂತ ಮಹಾತ್ಮರು ಇವತ್ತು ಎಲ್ಲ ಜಾತಿ ಜನಾಂಗಗಳನ್ನ ಗೌರವಿಸಿ ಒಂದುಗೂಡಿಸಿ, ಅದರಲ್ಲಿ ವಿಶೇಷವಾಗಿ ಅಂದಿನ ಪರಿಸ್ಥಿತಿಯ ಅನುಗುಣವಾಗಿ ಅವತ್ತೇನಿತ್ತು, ದಲಿತರು ಇವತ್ತು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ದಲಿತರು ಎಲ್ಲಿ ಕೂಡ ಪರವಾನಗಿ ಇಲ್ಲಾರ್ದೆ ಪ್ರವೇಶ ಮಾಡಂಗಿಲ್ಲ ಅಂದಾಗ ಇದನ್ನು ವಿರೋಧಿಸಿ ಮಹಾತ್ಮ ಗಾಂಧೀಜಿಯವರು ದಲಿತರನ್ನ ಇವತ್ತು ಎಲ್ಲ ಸನಾತನ ಧರ್ಮದ ಈ ದೇವಸ್ಥಾನಗಳಿಗೆ RSS ಸಂಘಟನೆಯ ಒಬ್ಬ ಯುವ ಸ್ವಯಂ ಸೇವಕ ಏನು ಗೋಡ್ಸೆ ಅವರನ್ನೇ ಕೊನೆಗೆ ಗುಂಡಿಟ್ಟುಕೊಂಡು ಮೂಲವಾಗಿ ಇವತ್ತು ಬೇರೆ ಅರ್ಥ ಕೊಡ್ತಾರೆ ಜನರಿಗೆ. ಯಾಕೆ ಅವ್ರ ಮೇಲೆ ಹತ್ಯೆ ಹಲ್ಲೆ ಮಾಡ್ಲಾತು, ಯಾಕೆ ಅವ್ರನ್ನ ಕೊಲೆ ಮಾಡ್ಲಾತು, ಅವ್ರು ಯಾಕೆ ಗುಂಡಿಟ್ಕೊಂಡ್ರು ಅಂದ್ರ ದಲಿತರನ್ನ ಸಮಾನತೆಯನ್ನು ಕೋರಿ ಇವತ್ತು ಮಂದಿರ ಮಸೀದಿಗೆ ಎಲ್ಲರಿಗೂ ಪ್ರವೇಶವನ್ನು ಕೊಟ್ಟಿದ್ದಕ್ಕ ಅವರನ್ನು ಹತ್ಯೆ ಮಾಡಲಾಯ್ತು ಅನ್ನೋದನ್ನು ಕೂಡ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಆದ ಕಾರಣ ಇವತ್ತು ಈ ಮನೋವಾದಿಗಳು, ಈ ಸನಾತನವಾದಿಗಳು ಇವತ್ತು ಈ ದೇಶವನ್ನ ಒಡಿಬೇಕು, ಈ ದೇಶವನ್ನು ಇಬ್ಬಾಗ ಮಾಡಬೇಕು ಅನ್ನೋ ಒಂದು ಹುನ್ನಾರದಿಂದ ಇಂತಹ ವ್ಯವಸ್ಥೆಯನ್ನು ನಡೆಸಿದ ಮಿಸ್ಟರ್ ಅಡ್ವೊಕೇಟ್ ಕಿಶೋರ್ ಅವರು ಅಲ್ಲಿ ಶೂವನ್ನು ಎಸೆದಿ ಸುಮ್ಮನೆ ಬರ್ಲಿಲ್ಲವ, ಹೊರಗಡೆ ಬಂದು ಜೈ ಸನಾತನ ಧರ್ಮ ಅಂತ ಹೇಳಿ ಘೋಷಣೆಯನ್ನು ಕೂಡಿದಂತ ಒಬ್ಬ ನೀಚ ಲಫಂಗ ದೇಶದ್ರೋಹಿ ಯಾರು ಅಂದ್ರೆ ಅದು ಕಿಶೋರ್ ಅಂತ ಒಬ್ಬ ನ್ಯಾಯವಾದಿಗಳು ಅನ್ನೋ ಮಾತನ್ನು ನಾವು ಹೇಳಬೇಕಾಗತ್ತೆ. ಅದಕ್ಕೆ ಬಂಧುಗಳೇ, ಇದು ಕೇವಲ ಒಂದು ಸಮುದಾಯ ಸೇರಿ ಇವತ್ತು ಈ ಹೋರಾಟಗಳು ನಡೀಬಾರ್ದು. ವಿಜಯ ಮಾತೇಶ್ ಗದ್ದನಕೇರಿ ಅವರು ಹೇಳಿದ ಹಾಗೆ ಭಾರತ ದೇಶದ ಪ್ರಜೆ ಎನಿಸಿಕೊಂಡಿರುವಂತಹ ನಾವೆಲ್ಲ ಪ್ರತಿಯೊಬ್ಬ ಪ್ರಜೆ ಈ ಒಂದು ವಿರೋಧ ಇವತ್ತು ಖಂಡನೆಯನ್ನ ಮಾಡಬೇಕು, ಇದನ್ನು ವಿರೋಧಿಸಿ ಧಿಕ್ಕರಿಸಬೇಕು. ಇದಕ್ಕೆ ಎಷ್ಟಕ್ಕೆ ಸುಮ್ಮನೆ ಕೂಡಬಾರ್ದು. ಕೇವಲ ಪ್ರತಿಭಟನೆ ಮಾಡುವುದರಿಂದ ಫಲ ಸಿಗೋದಿಲ್ಲ. ಇದು ಒಂದು ಹಂತಕ್ಕೆ ಬರಬೇಕು. ಈ ದೇಶ ವಿರೋಧಿ ಚಟುವಟಿಕೆಯನ್ನು ಮಾಡುವಂತವರು ಈ ಸನಾತನ ಧರ್ಮ, ಈ ಏನು ಸ್ವಯಂ ಸೇವಕ ಸಂಘಟನೆ ಇದೆ ರಾಷ್ಟ್ರದಲ್ಲಿ 100 ವರ್ಷಗಳ ಕಾಲ ಏನು ನಾವು ಬಹಳಷ್ಟು ಮಾಡಿದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮಾನ್ಯ ನಮ್ಮ ಪಂಚಾಯತ್ ರಾಜ್ ಸಚಿವರಾದಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಒಂದೇ ಹೇಳಿದ್ರು, 100 ವರ್ಷದ ಸಾಧನೆ ಏನಂದ್ರೆ ನರೇಂದ್ರ ಮೋದಿ ಪ್ರಧಾನಿ ಆದ ಮೇಲೆ ಅರ್ಧ ಚಡ್ಡಿ ಇದ್ದಿದ್ದನ್ನ ಫುಲ್ ಪ್ಯಾಂಟ್ ಮಾಡಿದ್ರು, ಅದು ಒಂದೇ ಅವರ ಸಾಧನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರು ಮಾಡಿದ್ದು ಒಂದೇ, ಅರ್ಧ ಹಾಫ್ ಚಡ್ಡಿ ಇತ್ತು, ಅದ್ರ ಫುಲ್ ಚಡ್ಡಿ ಮಾಡಿದ್ ನರೇಂದ್ರ ಮೋದಿ ಬಂದು. ಇದೇ ಇವ್ರ ಸಾಧನೆ. ಇವ್ರ ಸಾಧನೆ RSS ಸಾಧನೆ ಒಂದೇ. ನಾವು ಹಿಂದೂಗಳ ವಿರೋಧಿ ಅಲ್ಲ, ನಾವು ಯಾವುದೇ ಧರ್ಮ ಯಾವುದೇ ಜಾತಿ ವಿರುದ್ಧ ಮಾತಾಡ್ತಾ ಇಲ್ಲ. ಆದರೆ ಇವರು ಸಂಘಟನೆಯವರು ಮಾಡುತ್ತಿರುವಂತ ಕೆಲಸ ಏನು ಅಂದ್ರೆ ಇವತ್ತವರೆಗೂ ಅವರ ರಾಷ್ಟ್ರ ಧ್ವಜದ ಮೇಲೆ ಗೌರವ ಇಲ್ಲ. ಅವರು ತಮ್ಮ ಇವತ್ತು ಸಂಘಟನೆ ನಾಗ್ಪುರ ಅಲ್ಲಿ ಹೆಡ್ ಕ್ವಾರ್ಟರ್ ಇದೆ, ಇವರು RSS head quarter. ಅಲ್ಲಿ ಹೋಗಿ ನೋಡ್ರಿ, ಅವ್ರು ಕೇಸರಿ ಧ್ವಜ ಹಾರಿಸ್ತಾರೆ. ಭಾರತ ದೇಶದ ಧ್ವಜ ಏನ್ ಹೇಳುತ್ತೆ? ಕೇಸರಿ, ಬಿಳಿ, ಹಸಿರು. ಈ ಧ್ವಜವನ್ನು ಹಾರಿಸೋದು ಬಿಟ್ಟು ಇವರು ಕೇಸರಿ ಧ್ವಜವನ್ನು ಹಾರಿಸ್ಕೊಂಡು ಹೇಳ್ತಾರೆ. ಅಂದ್ರೆ ಇವರು ದೇಶಭಕ್ತರಲ್ಲ, ದೇಶ ಪ್ರೇಮಿಗಳಲ್ಲ. ಈ ಸ್ವಯಂ ಸೇವಕ ಸಂಘಟನೆ ದೇಶ ವಿರೋಧಿ ಸಂಘಟನೆ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಇಂತಹ ಎಲ್ಲ ಘಟನೆಗಳು ಈ ದೇಶದಲ್ಲಿ ನಡೆಯೋದಕ್ಕೆ ಕಾರಣವೇ ಈ RSS ಅನ್ನೋದನ್ನು ಕೂಡ ನಾವು ಅರಿವು ಮಾಡಿಕೋಬೇಕಾಗಿದೆ. ಆದ ಕಾರಣ ಬಂಧುಗಳೇ, ನಾವೆಲ್ಲರೂ ಪ್ರಜೆಗಳಾದಂತಹ ಭಾರತ ದೇಶದ ಪ್ರಜೆಗಳು, ಯಾವುದೇ ಜಾತಿ ಯಾವುದೇ ಧರ್ಮದಲ್ಲಿ ಜನಿಸಿರ್ಬೋದು, ನಾವು ಇಂಥ ಘಟನೆ ನಡೆದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ವಿರೋಧವನ್ನು ಮಾಡಬೇಕಾಗತ್ತೆ. ಯಾಕಂದ್ರೆ ನಾವು ಒಂದು ಸಂವಿಧಾನದ ಚೌಕಟ್ಟಲ್ಲಿ ನಡೆಯುವಂತಹ ಪ್ರಜೆಗಳು. ಆ ಸಂವಿಧಾನಕ್ಕೆ ಇವತ್ತು ಅಪಮಾನ ಆದಂತಹ ಸಂದರ್ಭದಲ್ಲಿ ನಾವು ಯಾರು ಕೂಡ ಸುಮ್ಮನೆ ಕೂಡಬಾರ್ದು, ನಾವು ಧಿಕ್ಕರಿಸಿ ಖಂಡಿಸಬೇಕು. ಇದನ್ನ ಖಂಡಿಸ್ತೇವೆ, ಇಷ್ಟೇ ಬಿಡೋದಿಲ್ಲ. ಅವನಿಗೆ ಶಿಕ್ಷೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿತೆ ಅನ್ನೋದನ್ನು ಕೂಡ ನಾವು ಎಚ್ಚರಿಕೆ ಗಂಟೆಯನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಸಂಘಟನೆಯನ್ನ ನಮ್ಮ ಶರಣಪ್ಪಣ್ಣ ಅಂಬೇಳ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲರೂ ಕೂಡಿ ನಾವು ಅವ್ರನ್ನ ಧಿಕ್ಕರಿಸಿದೀವಿ. ಇದೇ ರೀತಿ ದೇಶದ ದೇಶದ ಬಗ್ಗೆ, ದೇಶದ ವಿಚಾರ, ಸಂವಿಧಾನದ ಬಗ್ಗೆ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸಂಘಟಿತರಾಗಿ ನಿಲ್ಲುವಂತ ಕೆಲಸ ಆಗಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಪ್ರತಿಭಟನೆಗೆ ಇವತ್ತು ಸಂಪೂರ್ಣವಾದ ಬೆಂಬಲವನ್ನ ನಾನು ಸೂಚಿಸಿ, ನಾವೆಲ್ಲ ಕೂಡ ಒಂದೇ ತಾಯಿ ತಂದೆ ಮಕ್ಕಳಾಗಿ, ಭಾರತೀಯರಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ದೇಶವನ್ನ ಕಟ್ಟೋಣ, ಈ ದೇಶವನ್ನ ರಕ್ಷಣೆ ಮಾಡೋಣ, ಸಂವಿಧಾನವನ್ನ ಉಳಿಸೇ ಉಳಿಸೋಣ ಅನ್ನೋ ಮಾತನ್ನು ಕೂಡ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಗೌರವಾನ್ವಿತರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸಂಘಟನೆ ಮತ್ತು ಇನ್ನಿತರ ಪ್ರಗತಿಪರ ಸಂಘಟನೆಗಳೊಂದಿಗೆ ಜೊತೆಗೂಡಿ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಮಾನ್ಯ ಶ್ರೀ ಬಿ.ಆರ್. ಗವಾಯಿ ಸಾಹೇಬರ ಮೇಲೆ ಶೂ ಎಸೆದು ಅವಮಾನ ಮಾಡಿ ಹೀನ ಕೃತ್ಯ ಎಸಗಿದ್ದಾನೆ. ಇದು ಕೇವಲ ಮುಖ್ಯ ನ್ಯಾಯಮೂರ್ತಿಗಳು ದಲಿತ ಸಮುದಾಯಕ್ಕೆ ಸೇರಿದವರು ಎನ್ನುವ ಭಾವನೆಯಿಂದ ಕೀಳಾಗಿ ವಿಚಾರಿಸಿ ಅವಮಾನ ಮಾಡಿದ್ದಾರೆ. ಇದು ಕೇವಲ ನ್ಯಾಯಮೂರ್ತಿಗಳ ಮೇಲೆ ಮಾಡಿದ ಅವಮಾನವಲ್ಲದೆ ಇಡೀ ದೇಶದ ಪ್ರಜೆಗಳ ಮೇಲೆ, ಅದರಲ್ಲೂ ವಿಶೇಷವಾಗಿ ದಲಿತ ಜನಾಂಗಕ್ಕೆ ಮಾಡಿದ ಅವಮಾನವಾಗಿದೆ. ಇದಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಪವಿತ್ರ ಸಂವಿಧಾನದ ಮೇಲೆ ದೌರ್ಜನ್ಯವಾಗಿದೆ. ಈ ಕೃತ್ಯ ಇಡೀ ಪ್ರಜಾಪ್ರಭುತ್ವವನ್ನೇ ಬುಡಮೇಲು ಮಾಡುವಂತ ಹೀನಾಯ ಕೃತ್ಯ. ಆದ್ದರಿಂದ ಅಪರಾಧಿ ರಾಕೇಶ್ ಕಿಶೋರ್ನ ಮೇಲೆ ಪರಿಶಿಷ್ಟ ಜಾತಿ ದೌರ್ಜನ್ಯ ತಡೆ ಕಾಯ್ದೆಯಡಿ ಕೇಸ್ ದಾಖಲಿಸಿ ತಕ್ಷಣ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಮನವಿ. ಇದಲ್ಲದೆ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಮಾಡಿದ ಕೃತ್ಯ ಸಂವಿಧಾನದ ಉಲ್ಲಂಘನೆ ಆಗಿರುವುದರಿಂದ ಆ ವ್ಯಕ್ತಿಯನ್ನು UAPA ಅಂದ್ರ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಕಾಯ್ದೆಯಡಿಯಲ್ಲಿ ಕ್ರಮಕೊಂಡು ಗಡಿಪಾರು ಮಾಡಲು ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಒತ್ತಾಯಿಸಲಾಯಿತು. ವಂದನೆಗಳೊಂದಿಗೆ.
ಫೋಟೋ ಹಾಕ್ತೀನ ನಾನು.